ಒಂದು ಶಾಪ ಆಗಿದೆ. ಮಂಗನ ಕಾಯಿಲೆ ಆರ್ಭಟ ಮಲೆನಾಡಲ್ಲಿ ಬೇಸಿಗೆ ಶುರುವಾಯಿತು ಅಂತಿದ್ದಂಗೆ ಆರಂಭ ಆಗುತ್ತೆ. ಮಲೆನಾಡಿನ ಜಿಲ್ಲೆಗಳ ಜನ ಈ KFD ಇಂದ ಅವರ ಬದುಕು ಜರ್ಜರಿತ ಆಗಿದೆ. ಅದರಲ್ಲೂ ಸಹ ಕಾಡಿನಂಚಿನಲ್ಲಿರ್ತಕ್ಕಂಥ ಊರುಗಳ ನಿವಾಸಿಗಳಿಗಂತೂ ಈ ಮಂಗನ ಕಾಯಿಲೆ ಬೇಸಿಗೆ ಬಂತು ಅಂದ್ರೆ ಅದ್ರ ಜೊತೆನೆ ಜೀವನ ಮಾಡುವಂತ, ಅದ್ರ ಜೊತೆನೆ ಸಾಯುವಂತ ಪರಿಸ್ಥಿತಿ ಬಂದಿದೆ. ಆದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 14 ಕೇಸ್ಗಳು ಪತ್ತೆಯಾಗಿದೆ, ತೀರ್ಥಹಳ್ಳಿನಲ್ಲೂ ಸಹ ಪತ್ತೆಯಾಗಿದೆ. ಹಾಗಾಗಿ ಮಂಗನ ಕಾಯಿಲೆ ವ್ಯಾಪಿಸದೇ ಇರೋ ಹಾಗೆ ಆರೋಗ್ಯ ಇಲಾಖೆ ಕ್ರಮಗಳನ್ನು ಕೈಗೊಳ್ತಾ ಇದೆ. ಆದರೆ ವಿಚಿತ್ರ ಅಂದ್ರೆ ಕಾಡಿನಲ್ಲಿ ಮಂಗಗಳು ಸತ್ತಿರೋದು ಪತ್ತೆಯಾಗಿಲ್ಲ, ಅಥವಾ ಉಣ್ಣೆಗಳನ್ನ ಪರೀಕ್ಷೆ ಮಾಡಿದಾಗ KFD ಪೀಡಿತ ಉಣ್ಣೆಗಳು ಸಹ ಪತ್ತೆಯಾಗಿಲ್ಲ. ಈ ಉಣ್ಣೆಗಳು ಕಾಡಿನಲ್ಲಿ ಏನು ಜಾನುವಾರುಗಳು ಕಾಡಿನಲ್ಲಿ ಹೋಗ್ತವೆ ಆಡ್ಲಿಕ್ಕೆ ಮೇಲಿಕ್ಕೆ ಅಂತೇಳಿ, ಆ ಉಣ್ಣೆಗಳು ಆ ದನಗಳ ಮೂಲಕ ಊರಿಗೆ ಬರ್ತವೆ, ನಂತರ ಅದು ಮನುಷ್ಯರಿಗೆ ಹರಡುತ್ತೆ. ಹೀಗಾಗಿ ಈ ಉಣ್ಣೆಗಳು ಸಹ ಪತ್ತೆಯಾಗಿಲ್ಲ, ಮಂಗಗಳ ಸಾವು ಸಹ ಪತ್ತೆಯಾಗಿಲ್ಲ. ಹಾಗಾಗಿ ಸೋಂಕು ಹೇಗೆ ಹರಡ್ತಾ ಇದೆ ಅಂತೇಳಿ ಪತ್ತೆ ಮಾಡ್ತಕ್ಕಂಥ ಕಾರ್ಯ ನಡೀತಾ ಇದೆ. ಈಗಾಗಲೇ ಚಿಕ್ಕಮಗಳೂರಿನ ಕೊಪ್ಪ, ನರಸಿಂಹರಾಜಪುರ, ಚಿಕ್ಕಮಗಳೂರು ತಾಲೂಕಲ್ಲಿ KFD ಹಲವರಿಗೆ ಕಾಣಿಸ್ಕೊಂಡಿದೆ. ತೀರ್ಥಹಳ್ಳಿ ತಾಲೂಕಲ್ಲೂ ಸಹ ಈ ಮಂಗನ ಕಾಯಿಲೆ ಪತ್ತೆಯಾಗಿದೆ. ಕಾಡಂಚಿನ ಜನ ಈಗ ಮುನ್ನೆಚ್ಚರಿಕೆ ವಹಿಸಬೇಕಾಗಿದೆ. ಕಾಡಿಗೆ ಹೋಗೋದಕ್ಕಿಂತ ಮುಂಚೆ ತೈಲವನ್ನ ಲೇಪಿಸಬೇಕಾಗಿದೆ, ಲಸಿಕೆಯನ್ನ ತೆಗೆದುಕೊಳ್ಳಬೇಕಾಗಿದೆ. ಆದರೆ ದುರಾದೃಷ್ಟ, ಮಂಗನ ಕಾಯಿಲೆಗೆ ಶಾಶ್ವತ ಪರಿಹಾರ ಮಾತ್ರ ಇದುವರೆಗೂ ಯಾವ ಸರ್ಕಾರವೂ ಕೊಡ್ಲಿಕ್ಕಾಗಿಲ್ಲ. ಮಂಗನ ಕಾಯಿಲೆ ಬಂದವರು ಅವರು ಬದುಕ್ತಾರೋ ಅಥವಾ ಹೋಗ್ತಾರೋ ಅನ್ನೋದೇ ಸಹ ಖಚಿತ ಆಗದೆ ಇರತಕ್ಕಂಥ ಪರಿಸ್ಥಿತಿ ಇದೆ. ಮಂಗನ ಕಾಯಿಲೆಗೆ ಸರಿಯಾದ ಚಿಕಿತ್ಸೆ ಇಲ್ಲ. ಸರ್ಕಾರ, ಯಾವ ಸರ್ಕಾರ ಬಂದರೂ ಸಹ ಇದಕ್ಕೊಂದು ಔಷಧಿಯನ್ನ, ಶಾಶ್ವತ ಪರಿಹಾರವನ್ನು ಕಂಡುಹಿಡಲಿಕ್ಕೆ ಸಾಧ್ಯ ಆಗಿಲ್ಲ. ಮಲೆನಾಡಿನ ಜನ ಬೇಸಿಗೆ ಸಂದರ್ಭದಲ್ಲಿ ಯಾವತ್ತೂ ಅನುಭವಿಸಬೇಕಾದಂಥ ಶಾಪ ಆಗಿದೆ ಇದು.